ಇದು ತುಂಬಾ ಇಂಟ್ರೆಸ್ಟಿಂಗ್ ಸ್ಟೋರಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇದು ವಿಜ್ಞಾನದಲ್ಲೂ ಕೂಡ ಪ್ರೂವ್ ಆಗಿದೆ. ಇದು ಯಾರಿಗೂ ಸಂಬಂಧ ಪಡುವುದಿಲ್ಲ. ಮನುಷ್ಯನಿಗೆ ಕೆಟ್ಟ ಯೋಚನೆ ಯಾಕೆ ಬರುತ್ತೆ ಅಂತ ಗೊತ್ತಾ? ಅತಿಯಾಗಿ ಮೊಬೈಲ್ ನೋಡುವುದು ಮತ್ತು ಕೆಟ್ಟ ವಿಡಿಯೋಗಳನ್ನು ನೋಡುವುದು ಮನಸ್ಸಿಗೆ ಮತ್ತು ಮೆದುಳಿಗೆ ಕೆಟ್ಟದ್ದನ್ನು ಮಾಡಲು ಪ್ರೇರೇಪಿಸುತ್ತದೆ. ಅತಿಯಾಗಿ ಮಾಂಸ ಸೇವನೆ ಮನುಷ್ಯನನ್ನು ಮೃಗವನಾಗಿ ಮಾಡುತ್ತದೆ ಮತ್ತು ಅತಿಯಾದ ಸಾಲ ಮನುಷ್ಯನನ್ನು ಕೆಟ್ಟ ದಾರಿಗೆ ಎಳೆಯುತ್ತದೆ. ಮತ್ತು ಬೇರೆಯವರು ದುಡ್ಡು ಮಾಡುತ್ತಿದ್ದಾರೆ, ನಮ್ಮ ಕೈಲಿ ಹಣ ಮಾಡಲು ಆಗುತ್ತಿಲ್ಲ ಎಂಬುದು ಕೂಡ ಮನುಷ್ಯನ ಮೆದುಳನ್ನು ಕೆಟ್ಟ ಕೆಲಸ ಮಾಡಲು ಪ್ರೇರೇಪಿಸುತ್ತದೆ. ಕೆಟ್ಟ ಚಟಗಳು ಕೂಡ ಮನುಷ್ಯನನ್ನು ಕೊಲೆ, ಸುಲಿಗೆ, ಕಳ್ಳತನಕ್ಕೆ, ಕಾಮ, ಕ್ರೋಧಕ್ಕೆ ಕಾರಣವಾಗುತ್ತದೆ. ಕಾಮ, ಕ್ರೋಧ, ಮದ, ಮಾತ್ಸರ್ಯ, ಕೆಟ್ಟ ಆಲೋಚನೆಗಳನ್ನು ನಿಲ್ಲಿಸುವುದು ಹೇಗೆ ಎಂದು ನೋಡೋಣ. ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಒಬ್ಬ ವ್ಯಕ್ತಿಗೆ ಒಂದು ದಿನ ರಾತ್ರಿ ನದಿಯ ಹತ್ತಿರ ಸುತ್ತಾಡಿ ಬರುವಾಗ ಒಂದು ಕಾಲಿನಲ್ಲಿ ಏನೋ ತುಳಿದಂತೆ ಇರುತ್ತದೆ. ನೋಡಿದರೆ ಒಂದು ಕಪ್ಪೆಯನ್ನು ತುಳಿದು ಬಿಡುತ್ತಾನೆ. ಅದನ್ನು ನೋಡಿ ಆ ವ್ಯಕ್ತಿ ತುಂಬಾ ಸಂಕಟ ಪಡುತ್ತಾನೆ, ಏಕೆಂದರೆ ಪ್ರಾಣಿ ಹಿಂಸೆ ಮಹಾಪಾಪ ಎಂದು ನಂಬಿರುತ್ತಾನೆ. ಒಂದು ಪ್ರಾಣಿಯನ್ನು ಸಾಯಿಸಿ ಬಿಟ್ಟನಲ್ಲ ಎಂದು ನೊಂದುಕೊಳ್ಳುತ್ತಾ ನಂತರ ಮನೆಗೆ ಬರುತ್ತಾನೆ. ಮನೆಗೆ ಬಂದು ಮಲಗುತ್ತಾನೆ ಅದೇ ಯೋಚನೆಯಲ್ಲಿ. ರಾತ್ರಿ ಕನಸಿನಲ್ಲಿ ಕಪ್ಪೆಗಳು ಬಂದು ಅವನಿಗೆ ಜೀವದಾನ ಮಾಡು ಎಂದು ಕಪ್ಪೆಗಳು ಕೇಳುವ ತರ ಕನಸು ಬೀಳುತ್ತದೆ. ಬೆಳಗ್ಗೆ ಎದ್ದು ಅವನು ಅದೇ ಯೋಚನೆಯಲ್ಲಿರುತ್ತಾನೆ. ಮತ್ತೆ ನದಿಯ ಹತ್ತಿರ ಬಂದು ಕಪ್ಪೆಯನ್ನು ನೋಡಲು ಬರುತ್ತಾನೆ. ಆದರೆ ಅವನು ತುಳಿದಿದ್ದು ಕಪ್ಪೆ ಅಲ್ಲ, ಅದು ಕೇವಲ ಪಾಚಿ ಆಗಿರುತ್ತದೆ. ಅದನ್ನು ನೋಡಿ ಶಾಕ್ ಆಗುತ್ತಾನೆ. ಅಯ್ಯೋ, ನಾನು ಯಾವ ಪ್ರಾಣಿ ಹಿಂಸೆಯೂ ಮಾಡಿಲ್ಲ, ಆದರೂ ನನಗೆ ಯಾಕೆ ಈ ತರ ಕನಸು ಬಿದ್ದಿತ್ತು ಎಂದು ಯೋಚನೆ ಮಾಡುತ್ತಾನೆ. ಆಗ ಅವನಿಗೆ ಗೊತ್ತಾಗುತ್ತದೆ ಮನುಷ್ಯನ ಪವರ್ ಆಫ್ ಥಾಟ್ಸ್ ಅಂದರೆ ಯೋಚನೆಯ ಶಕ್ತಿ ಬಗ್ಗೆ. ಖಾಲಿ ವೃತ್ತ. ಇದೇ ರೀತಿ ನಮ್ಮ ಜೀವನದಲ್ಲೂ ಕೂಡ ಬೇಡದೇ ಇರುವ ವಿಷಯಗಳಿಗೆ ತಲೆಕೆಡಿಸಿಕೊಳ್ಳುವುದು ಜಾಸ್ತಿ. ಆದ್ದರಿಂದ ಮನುಷ್ಯನಿಗೆ ಕೆಟ್ಟ ಯೋಚನೆ ಬರುತ್ತದೆ. ಆದ್ದರಿಂದ ಎಷ್ಟು ಆಗುತ್ತೋ ಅಷ್ಟು ಮೈಂಡನ್ನು ಕಂಟ್ರೋಲ್ ಮಾಡಲು ಪ್ರಯತ್ನಿಸಿ. ಅವರು ಏನೋ ಅಂದ್ರು, ಇವರು ಹೀಗಂದ್ರು, ಈ ದಾರಿಯಲ್ಲಿ ಬೆಳೆಯುತ್ತಿದ್ದಾರೆ, ಅವರು ಹೀಗೆ ಬೆಳೆಯುತ್ತಿದ್ದಾರೆ, ನಾವು ಮಾತ್ರ ಹೀಗೆ ಇದ್ದೇವೆ ಅಂತ ಯೋಚನೆ ಮಾಡುವುದನ್ನು ಬಿಟ್ಟು ನಾವು ಏನು ಮಾಡಬೇಕು ಎಂದು ಯೋಚನೆ ಮಾಡಬೇಕು. ಆಗ ಮಾತ್ರ ಒಳ್ಳೆಯ ಯೋಚನೆಗಳು ಬರುತ್ತವೆ. ಈ ಒಳ್ಳೆಯ ಯೋಚನೆಗಳು ಬರುವುದಕ್ಕೆ ಏನು ಮಾಡಬೇಕು? ಮನುಷ್ಯನಿಗೆ ಕೆಟ್ಟ ಥಾಟ್ಸ್ ಮತ್ತು ಕೆಟ್ಟ ಯೋಚನೆಗಳು ಬರಬಾರದೆಂದರೆ ಮನುಷ್ಯ ಮೊದಲು ಯೋಗ ಮಾಡಬೇಕು. ಯೋಗದಿಂದ ಮನುಷ್ಯನ ಬ್ರೈನ್ ಕಂಟ್ರೋಲ್ ಮಾಡಬಹುದು, ಮನಸ್ಸನ್ನು ಕಂಟ್ರೋಲ್ ಮಾಡಬಹುದು. ನೀವು ಪ್ರತಿದಿನ 20 ನಿಮಿಷ ಯೋಗ ಮಾಡಿದ್ದಲ್ಲಿ ನಿಮಗೆ ಯಾವುದೇ ತರಹದ ಕೆಟ್ಟ ಯೋಚನೆಗಳು ಕೂಡ ಬರುವುದಿಲ್ಲ. ಇದು 100% ರಿಸಲ್ಟ್ ಸಿಗುತ್ತೆ. ಇದು ನನ್ನ ಅನುಭವದ ಮಾತು. ಮತ್ತು ಪ್ರತಿನಿತ್ಯ ಯಾವುದೋ ಒಂದು ಕೆಲಸ ಮಾಡಬೇಕು. ಯಾವುದೋ ಕೆಲಸ ಕೀಳಲ್ಲ, ಯಾವುದೇ ಕೆಲಸ ಮೇಲಲ್ಲ. ಆದ್ದರಿಂದ ಪ್ರತಿದಿನ ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಯೋಚನೆಗಳು ಮಾಡಿ, ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ.